ಅಘೋರಿಗಳು ಹೆಣಗಳ ರಾಶಿ ಜೊತೆಗೆ ಅವರು ಜೀವನ ಮಾಡ್ತಾರೆ, ಹೆಣಗಳ ಮಾಂಸವನ್ನು ಅವರು ಸೇವನೆ ಮಾಡ್ತಾರೆ ಅನ್ನೋದನ್ನು ನಾನು ಕೇಳಿದ್ದೀನಿ.
ಶವದ ಮಾಂಸನ ತಿನ್ನಬೇಕು ಅನ್ನೋದು ಪ್ರಾಕ್ಟೀಸ್ ಇದೆ. ನಾವು ಅದನ್ನು ಎಲ್ಲ ಪೂರ್ತಿ ಬಾಡಿನೇ ತಿನ್ನಲ್ಲ.
ಬಹುತೇಕ ಅಘೋರಿಗಳು ಭಂಗಿನ ಇದು ಮಾಡ್ತಾರೆ.
ಏಕಾಗ್ರತೆನ ಪಡ್ಕೋಬೇಕು ಅಂತ ಅನ್ನೋರು ಭಂಗಿಪತ್ರೆ ಸೇವನೆ ಮಾಡ್ತಾರೆ.
ಆ ಸ್ಮಶಾನದ ವ್ರತದ ಆಚರಣೆಯೇ ಒಂದು ವಿಚಿತ್ರ.
ಶವ ಸಾಧನೆ ಮಾಡಬೇಕಾದ್ರೆ ಸ್ಮಶಾನದಲ್ಲಿ ಕೂತ್ಕೋಬೇಕಾಗತ್ತೆ.
ನಿಮಗೆ ಏನೂ ಭಯ ಆಗಲಿಲ್ವಾ?
ಜೀವನ ಒತ್ತೆ ಇಟ್ಟು ಸಾಧನೆ ಮಾಡ್ಬೇಕು ನಾವು.
ಸಾಧನೆ ಮಾಡುವಾಗ ಎದುರು ಆದಂತಹ ಸವಾಲುಗಳು ಎಷ್ಟಿತ್ತು?
ಮನಸ್ಸನ್ನು ಗಟ್ಟಿ ಮಾಡಿ ನಾವೆಲ್ಲ ಏಕಾಗ್ರತೆಯಿಂದ ಪ್ರಾಕ್ಟೀಸ್ ಮಾಡೋದು ಒಂದು ಸವಾಲಲ್ಲಿ.
ಎಕ್ಸಾಂಪಲ್, ನಾನು ನಿಮ್ಮ ಆ ಕರಣಗಳನ್ನು ಗಮನಿಸಿದೆ.
ಸೊ ಈ ಶಿವಕುಂಡಲನ ಯಾರು ನಾವು ಹಾಕೊಂಡಿರ್ತೀವಿ, ಶಿವನ ಅನುಯಾಯಿಗಳು ಅಂತ ಅರ್ಥ. 12 ಅಡಿ ಆಳದಲ್ಲಿ 9 ದಿನ ಕೂರಿಸ್ತಾರೆ, ಮುಚ್ತಾರೆ ನಮ್ಮನ್ನು.
ಹೆಚ್ಚು ಕಮ್ಮಿ ಆದರೆ ಅವರು ಅಘೋರಿಗಳು ಆಗಲ್ಲ ಮುಂದೆ.
ಅಂದರೆ ಅದೇ ಅವ್ರಿಗೆ ಕೊನೆ ಸಮಾಧಿಯಾಗಿರುತ್ತೆ.
ಭಕ್ತರಾಗಿ ಶಿವನ ಆರಾಧಕರಾಗಿ ಇರೋರಿಗೆ ಅಘೋರಿಗಳು ಅಂತಾರ.
ಗೋರಿ ಇಲ್ಲದೆ ಇರೋನು ಅಘೋರಿ ಅಂತ. ಅಘೋರಿ ಅನ್ನೋದು ಒಂದು ತಪಸ್ಸು.
ಅಘೋರಿಗಳು ಕುಂಭಮೇಳ ಅಂತ ದೊಡ್ಡ ದೊಡ್ಡ ಮೇಳಗಳನ್ನು ಹೊರತುಪಡಿಸಿದರೆ ಬೇರೆ ಎಲ್ಲೂ ಕಾಣಿಸ್ಕೊಳ್ಳಲ್ಲ.
ಎಲ್ಲಾದರೂ ಒಂದು ಒಟ್ಟಿನಲ್ಲಿ ಪಂಚಭೂತಗಳು ಇರೋವಂಥ ಜಾಗದಲ್ಲಿ ಇರ್ತಾರೆ ಅವರು.
ಅಘೋರ್ಗೂ ಮತ್ತು ಅಘೋರಿಗೂ ಇರುವಂಥ ವ್ಯತ್ಯಾಸ ಏನು?
ಪ್ರಾಕ್ಟೀಸ್ ಮಾಡೋರು ಅಘೋರಿಗಳಾಗಿರ್ತಾರೆ, ಶಿವನೇ ಆದವರು ಅಘೋರ ಆಗಿರ್ತಾರೆ.
ಯಾವಾಗಲೂ ಅಘೋರಿಗಳು ಅಂದ ತಕ್ಷಣ ಕಾಣೋದು ಆ ಚಿದಾಭಸ್ಮನ.
ಎನರ್ಜಿಗಳನ್ನ ರಿಸೀವ್ ಮಾಡುವಂಥ ಒಂದು ಶಕ್ತಿ ಚಿತಾಭಸ್ಮ ಹಚ್ಕೊಂಡಾಗ ಬರುತ್ತೆ.
ಅಘೋರಿಯ ಮತ್ತೊಂದು ವಿಶೇಷತೆ ಅವರ ಕೂದಲುಗಳು.
ಈಗ ನಾನು ತಗೊಂಡಿರೋದು ಶಿವನ ಉಪಾಸನೆ. ಅದರಲ್ಲಿ ಮಹದೇಶ್ವರ ಸ್ವಾಮಿ ಪ್ರಪ್ರಥಮವಾಗಿ ತಗೊಂಡಿದ್ದೆ. ಇದು ಮಹದೇಶ್ವರನ ಜಡೆ.
ನಿಮಗೆಲ್ಲ ಒಂದು ಕಡೆಗೆ ಮನಸ್ಸಲ್ಲಿ ಬಂದು ಹೇಳಿದ್ದು ಅಥವಾ ಏನಾದರೂ ಮಾತಾಡಿದ್ದು?
ಮೊದಲು ನಾನು ತಗೊಂಡಿದ್ದು ಚಾಮುಂಡೇಶ್ವರಿ ಅಮ್ಮಂದು ದರ್ಶನನೂ ಆಗಿದೆ ನನಗೆ.
ಈ ಅಘೋರಿ ಸಂಪ್ರದಾಯದಲ್ಲಿ ಒಂದಷ್ಟು ಜನರಿಗೆ ತಪ್ಪು ತಪ್ಪು ಕಲ್ಪನೆಗಳಿವೆ.
ಯಾವ ಅಘೋರಿನೂ ಮಾಟಮಂತ್ರ ಮಾಡಲ್ಲ.
ನಿಮ್ಮ ಅಘೋರಿಗಳ ಉದ್ದೇಶ ಏನು?
ಹುಟ್ಟಿದ ಮೇಲೆ ಸಾಯಲೇಬೇಕು ಅನ್ನೋದೊಂದು ರೂಢಿ ಇದೆ. ನಾವು ಹೇಳೋದು ಸಾಯಬೇಡ ಅಂತ.
ಅಘೋರಿಗಳನ್ನು ಪವಾಡ ಪುರುಷರು ಅಂತ ಕರಿಬೋದಾ ಹೇಗೆ?
ಮ್ಯಾಜಿಕ್ ಮಾಡಿ ಕೊಡೋ ಅಂಥದ್ದೆಲ್ಲ ಪವಾಡ ಅಲ್ಲ.